ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ constitution notes constitution notes available ಇದೆ. ಯಾವಾಗಿಂದ ಅಂದರೆ ವೆಡ್ನೆಸ್ಡೇ ಆನ್ವರ್ಡ್ಸು. ರೀಸನ್ ಹೇಳ್ತೀನಿ ಏನಕ್ಕೆ ಅಂತ. ವೆಡ್ನೆಸ್ಡೇ ಆನ್ವರ್ಡ್ಸು ಎಲ್ಲ ಎಂಡಿಂಗ್ ಸ್ಟೇಜಲ್ಲಿದೆ. ಜಸ್ಟ್ ಒಂದ್ಸತಿ ನೋಡ್ತಾ ಇದೀವಿ ಅಷ್ಟೇ. ಇನ್ನೇನಾರು ಆ್ಯಡ್ ಮಾಡ್ಬೋದಾ ಇನ್ನೇನಾರು ಆ್ಯಡ್ ಮಾಡ್ಬೋದಾ ಅಂತ ಒಂದ್ಸತಿ ಡಿಸ್ಪ್ಯಾಚ್ ಆದಮೇಲೆ ಇನ್ನೇನು ಆ್ಯಡ್ ಮಾಡ್ಲಿಕ್ಕೆ ಬರಲ್ಲ. ನೋಟ್ಸಲ್ಲಿ ಏನೇನು ಡೀಟೇಲ್ಸ್ ಇದೆ ಅಂತ ಹೇಳ್ತೀನಿ, ಏನೇನಿದೆ ಅಂತ ಹೇಳ್ತೀನಿ. ಅದ್ಭುತವಾಗಿದೆ ನೋಟ್ಸು, ಚೆಕ್ ಮಾಡ್ಕೊಳ್ಳಿ. ಏನೇನು ಕಂಟೆಂಟ್ ಕಂಟೆಂಟ್ ಕಂಪ್ಲೀಟ್ ಕಂಟೆಂಟ್ ಹೇಳ್ತೀನಿ. ನಿಮ್ಮ KPSC ಎಲ್ಲ ಎಕ್ಸಾಮ್ಸು ಬರ್ಕೋಬೋದು, KEA ಕಾಲಾಗಿದೆಯಲ್ಲ ಎಲ್ಲ ಬರಿಬೋದು, ಎಲ್ಲ DCC bank ಆಗುತ್ತೆ, ಪ್ಲಸ್ KMF ಯಾವುದೇ ಕಾಲಾದರೂ ಆಗುತ್ತೆ. Current affairs based ಇದೆ. ಯಾವುದೇ ಬುಕ್ಕು ಇಲ್ಲಿವರೆಗೂ current affairs based ಬಂದಿಲ್ಲ. Current affairs based, completely current affairs based, one year current affairs based ಇದೆ. ಸೊ ಯಾರಿಗಾರ ಅವ ಬೇ ಅವಶ್ಯಕತೆ ಇದ್ದರೆ ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಯಾವಾಗಿಂದ ಅವೈಲಬಲ್ ಇರುತ್ತೆ? ಈ ವೆಡ್ನೆಸ್ಡೇ ಬರ್ತಾ ಇದೆಯಲ್ಲ, ಇನ್ನು ಎರಡು ದಿನ ಬಿಟ್ಕೊಂಡು ವೆಡ್ನೆಸ್ಡೇ ಬೆಳಗ್ಗೆ ಡಿಸ್ಪ್ಯಾಚ್ ಆಗುತ್ತೆ. ಎಂಡಿಂಗ್ ಸ್ಟೇಜ್ ಇದೆ, ಒಂದ್ಸರಿ ಚೆಕ್ ಮಾಡಿ ಕಳಿಸ್ತಾ ಇರ್ತೀವಿ. ಏನೇನಿದೆ ಕಾನ್ಸ್ಟಿಟ್ಯೂಷನ್ ನೋಟ್ಸಲ್ಲಪ್ಪ ಅಂದರೆ, ಕಾನ್ಸ್ಟಿಟ್ಯೂಷನ್ ನೋಟ್ಸ್ನಲ್ಲಿ ಯಾವ ಚಾಪ್ಟರಿಂದ ಕಡ್ಡಾಯವಾಗಿ ಕ್ವಶನ್ಸ್ ತೆಗೆದಿರ್ತಾರೆ ಅಂತ. ನಿಮ್ಮ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಇಪ್ಪತ್ತೈದು ಕ್ವಶನ್ನಲ್ಲಿ ಇಪ್ಪತ್ತ್ಮೂರು ಕ್ವಶನ್ಸು ನಾನು ಏನು ಹೇಳಿದ್ದೆ ಅವೇ ಬಂದಿದ್ದಾವೆ. ನಿಮ್ಮ ವಾಯ್ಸ್ ನೋಟ್ ತೆಗೆದು ನೋಡ್ಬೋದು. ವಾಯ್ಸ್ ನೋಟ್ಸ್ ಕಳಿಸಿದ್ದೆ ಎಲ್ಲರಿಗೂ, ವಾಯ್ಸ್ ನೋಟ್ಸು ಪ್ಲಸ್ ಕ್ಲಾಸು ಮಾಡಾಕಿದ್ದೆ. ಇಪ್ಪತ್ತೈದಲ್ಲಿ ಇಪ್ಪತ್ತ್ಮೂರು ಕ್ವಶನ್ಸ್ ಬಂದಿದ್ದಾವೆ. ಇದೇ ಇದೇ ನೋಟ್ಸ್ ನೋಡಿಕೊಂಡೇ ಹೇಳಿದ್ದು, ಇದೇ ನೋಟ್ಸ್ ಪ್ರಿಪೇರ್ ಮಾಡಿದ್ನಲ್ಲ, ಇದೇ ನೋಟ್ಸ್ ನೋಡಿಕೊಂಡೇ ಇವು ಬರ್ತವೆ ಅಂತ ಹೇಳಿದ್ದೆ. ಇದೇ ಇದ್ರ ಮೇಲೆ ಬಂದಿದ್ದು. ಅರ್ಥ ಆಗ್ತಾ ಇದೆಯಲ್ಲ? ಅಷ್ಟು ಅಕ್ಯುರೇಟ್ ಆಗಿ, ಅಷ್ಟು ಅಥೆಂಟಿಕೇಟೆಡ್ ಆಗಿದೆ. ಯಾವ್ಯಾವ ಚಾಪ್ಟರಿಂದ ಕಡ್ಡಾಯವಾಗಿ ಕ್ವಶನ್ಸ್ ತೆಗೆದಿರ್ತಾರೆ ಅದನ್ನು ಕೋರ್ ಏರಿಯಾಸ್ ಅಂತೇಳಿ ಕರೀತಾರೆ. ಕೋರ್ ಏರಿಯಾಸ್ನ ಕ್ಲಿಯರ್ ಆಗಿ ಸ್ಪೆಸಿಫೈ ಮಾಡಿದೀವಿ, ಇದೇ ಚಾಪ್ಟರಿಂದ ತೆಗೆದಿರ್ತಾರೆ ಅಂತ. ಇದೇ ಚಾಪ್ಟರ್ ಯಾವ ಬೇಸಿಸ್ ಮೇಲೆ ಹೇಳ್ತೀವಪ್ಪ ಅಂದರೆ, ಅವೆಲ್ಲ ಕೋರ್ ಏರಿಯಾಸ್, ಇಂಪಾರ್ಟೆಂಟ್ ಏರಿಯಾಸು. ಸುಮಾರು ಸುಮಾರು ವರ್ಷದ ಕ್ವಶನ್ ಪೇಪರ್ಸ್ನ ಗಮನಿಸಿದ್ರೆ ಅದರಲ್ಲಿ ಕೋರ್ ಏರಿಯಾಸು ಅಚ್ಚುಕಟ್ಟಾಗಿ ತುಂಬ ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೆ ಕಾಣುತ್ತೆ. ಆ ಬೇಸಿಸ್ ಮೇಲೆ ಹೇಳ್ತೀವಿ. ಇನ್ನು ಎರಡು ಸಾವಿರ important most repeated question answers ಇದಾವೆ. Most repeated and most complicated, ತುಂಬಾ ಟಿಪಿಕಲ್ ಆಗಿರ್ತಕ್ಕಂಥ ಕ್ವಶನ್ಸು ಎಲ್ಲ ತೆಗೆದು ಒಂದು ಕಡೆ ಇಟ್ಟಿದ್ದೀವಿ. ಎರಡು ಸಾವಿರ ಕ್ವಶನ್ಸು ಅಪ್ರಾಕ್ಸಿಮೇಟ್ ನಾನು ಹೇಳ್ತಾ ಇರೋದು. ಎರಡು ಸಾವಿರ ಅಂದರೆ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಕ್ವಶನ್ಸ್ ಇದಾವೆ. ಒಂದೂವರೆ ಸಾವಿರದಿಂದ ಎರಡು ಸಾವಿರ ಕ್ವಶನ್ಸ್ ಇದಾವೆ. ತದನಂತರದಲ್ಲಿ ಕಂಪ್ಲೀಟ್ ಥಿಯರಿ ನೋಟ್ಸ್ ಇದೆ. ಆರ್ಟಿಕಲ್ಸು, ಶೆಡ್ಯೂಲ್ಸು, ಪಾರ್ಟ್ಸು ಇಂಪಾರ್ಟೆಂಟ್, ಯಾವ್ಯಾವ ಇಂಪಾರ್ಟೆಂಟು ಅದಷ್ಟೇ. ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ನಿಮ್ಮ K P S C, K E A, D C C bank, K M ಎಫ್ಗೆ ಎಷ್ಟು ಬೇಕೋ ಅಷ್ಟೇ ಇದೆ. ಎಷ್ಟು ಬೇಕೋ ಅಚ್ಚುಕಟ್ಟಾಗಿ ಅಷ್ಟೇ ಇದೆ. ಅನ್ವಾಂಟೆಡ್ ಒಂದೇ ಒಂದು ಲೈನ್ ಇಲ್ಲ, ಅನ್ವಾಂಟೆಡ್ ಥಿಂಗ್ಸು ಒಂದು ಲೈನ್ ಇಲ್ಲ. ಇನ್ನು ಒನ್ ಇಯರ್ current affairs ಬೇಸ್ನ ಆ್ಯಡ್ ಮಾಡಿದ್ದೀವಿ. ಜನವರಿಯಿಂದ ಟಿಲ್ ಡೇಟ್ವರೆಗೂ current affairs based ಅಂತ ಬರುತ್ತೆ. Current affairs based ಮೇಲೇ ಪೇಪರ್ ಸೆಟ್ ಆಗೋದು. ಆ ಅದನ್ನು ಕಂಪ್ಲೀಟಾಗಿ ಆ್ಯಡ್ ಮಾಡಿದ್ದೀವಿ. ಸೊ ನೀವು DCC bank ಬರಿತೀನಿ ಅಂದರೆ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸು ಕಣ್ಣು ಮುಚ್ಕೊಂಡು ಹಾಕ್ಕೋಬೋದು. ನಿಮ್ಮ KPSC ಇಪ್ಪತ್ತು ಮಾರ್ಕ್ಸ್ಗೆ ಇರುತ್ತೆ, ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸ್ ವೇರಿಯೇಷನ್ ಆಗ್ತಾ ಇರುತ್ತೆ. ಔಟ್ ಆಫ್ ಔಟ್ ಹಾಕ್ಬೋದು, ಆರಾಮ್ಸೆ ಔಟ್ ಆಫ್ ಔಟ್ ಹಾಕ್ಬೋದು. ಏನಿದಾವೆ ಅದೇ ನೀಟಾಗಿ ಹೇಳಿದ್ದೀನಿ. ಪ್ರತಿಯೊಂದು ಸೆಗ್ಮೆಂಟಲ್ಲೂ ಈ ಪಾರ್ಟಲ್ಲಿ, ಈ ಪೋರ್ಷನಲ್ಲಿ ಕ್ವಶನ್ಸ್ ಬರುತ್ತೆ ಬರಲ್ಲ ಅಂತ ಎಲ್ಲ ಮೆನ್ಷನ್ ಆಗಿದೆ. ಸೊ ಯಾಕೆ ಇನ್ನು ಈಗ ಸೋಮವಾರ ಹೇಳಿದ್ದು ಎರಡು ದಿನ ಡಿಲೇ ಏನಂದರೆ, ಇನ್ನೇನಾರು ಇದ್ದರೆ ಆ್ಯಡಿಂಗ್, ಇನ್ನೂ ಏನಾರು ಇದ್ದರೆ ಆ್ಯಡ್ ಮಾಡಿ ಒಂದೇ ಸತಿ ವೆಡ್ನೆಸ್ಡೇ ಮಾರ್ನಿಂಗು ಡಿಸ್ಪ್ಯಾಚ್ ಮಾಡ್ತಾಯಿದ್ದೀವಿ.
ಕಂಪ್ಲೀಟ್ ಆಗಿದೆ ವರ್ಕು, ಎಂಡಿಂಗ್ ಸ್ಟೇಜಲ್ಲಿದೆ. ವೆಡ್ನೆಸ್ಡೇ ಬೆಳಗ್ಗೆ ಡಿಸ್ಪ್ಯಾಚ್ ಆಗುತ್ತೆ. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ನಿಮ್ಮ K P S C, K E A, D C C bank, K M F ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. Constitution notes constitution notes announce ಮಾಡ್ತಾ ಇದ್ದೀವಿ. ವೆಡ್ನೆಸ್ಡೇ ಆನ್ವರ್ಡ್ಸು ಅವೈಲಬಲ್ ಇರುತ್ತೆ. ಯಾವಾಗ ಅವೈಲಬಲ್ ಇರುತ್ತೆ? ವೆಡ್ನೆಸ್ಡೇ ಆನ್ವರ್ಡ್ಸು. ಅರ್ಥ ಆಗ್ತಿದೆಯಾ? ಸೊ ಯಾರಿಗಾರ ಅವಶ್ಯಕತೆ ಇದ್ದರೆ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ಕಳಿಸ್ಕೊಡ್ತೀವಿ. ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ಎಲ್ಲರಿಗೂ ಒಳ್ಳೇದಾಗಲಿ. ಕೆ ಇ ಇಂದ ಸುಮಾರು ಪೋಸ್ಟ್ ಕಾಲ್ ಆಗಿದ್ದಾವೆ, ಎಲ್ಲರೂ ಅಪ್ಲೈ ಮಾಡಿ, ಎಲ್ಲರೂ ಅಟೆಂಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ ಶೇರ್ ಮಾಡಿರಿ. Constitution notes, current affairs based, ಎರಡು ಸಾವಿರ ಕ್ವಶನ್ ಬ್ಯಾಂಕು ಪ್ಲಸ್ ಎಲ್ಲ ಥಿಯರಿ ಯಾವ್ಯಾವ ಕ್ವಶನ್ಸ್ ಬರ್ತವೆ ಅಂತ ಸೆಕ್ಷನ್ಸು ಇದಾವಲ್ಲ, ಯಾವ ಬುಕ್ಕಲ್ಲೂ ಮೆನ್ಷನ್ ಮಾಡಿಲ್ಲ, ಫಸ್ಟ್ ಟೈಮ್ ಮೆನ್ಷನ್ ಮಾಡಿದ್ದೀವಿ. ಯೂಸ್ ಮಾಡ್ಕೊಳ್ಳಿ. ಯಾರಿಗೆ ಅವಶ್ಯಕತೆ ಇದೆ ಅವರು ತಗೊಂಡು ಓದ್ಕೋಬೋದು. ಒಳ್ಳೇದಾಗಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.